ಮಮಕಾರ.
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ.
ಹೌದು ಹೌದು. ಹೆಂಡತಿ ನಕ್ಕರೆ ಗೊಡ್ಡ ಕಾರ.
ಏ ಕೊಡಿ, ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ, ನೀವೆಲ್ಲರೂ ನಕ್ಕರೆ ಸಂತೋಷಕರ.
ಹೌದು ಹೌದ್ರಿಪ್ಪ. ಹೌದು ಹೌದು.
ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ತಿಳುತ್ತ ಇರ್ಲಿ.
ಹೇಳುತ್ತಾ
ಬಾಳೇನು ಮಾತಾಡುವಂಥ ಅವಶ್ಯಕತೆಯಲ್ಲಿ ಈಗಾಗಲೇ ತಾಯಿ ಋಣ ಹೆಂಗಾಗ್ತ ತೀರಿಸ್ಲಿಕ್ಕೆ ಆಗೋದಿಲ್ಲ.
ಹಾ ಹಾ ಹೌದು, ಆಗಲ್ರಿಪ್ಪ.
ನಾವು ಹುಟ್ಟಿ ಬಂದ ಮ್ಯಾಲ ಯಾರ್ಯಾರ ಮಾತು ಕೇಳಿಕೊಂಡು ಯಾರ್ಯಾರ ಹೆಂಗೆ ನಡಿಬೇಕು ಅನ್ನುವಂಥದ್ದು ಈಗಾಗಲೇ ಮಾತು ಹೇಳಿದ್ದಾಗ್ಯದ.
ಹಾ ಹಾ
ಪಾಲ್ತೋ ವಿಷಯ ಮಾತಾಡುವ ಅವಶ್ಯಕತೆ ಇಲ್ಲ. ಈಗಾಗಲೇ ಕಮಿಟಿಯವರು ಒಂದು ಮಾತು ಹೇಳಿದ್ರು ನೋಡಬೇಕು.
ಹೇಳ್ಯಾರ್ರಿಪ್ಪ.
ಅವರು ಹೇಳಲಿಕ್ಕತ್ತಾರ, ನೀವು ಹೇಳಲಿಕ್ಕತ್ತೀರ.
ಹಾ ಹಾ
ಈಗ ಎರಡೇ ಸಂದ ಹಾಡೀರಿ.
ನೀವು ಮೂರು ಪದ ಹಾಡಿರಿ, ಅವ್ರು ಮೂರು ಪದ ಹಾಡಿರದ್ನ್ರಿಪ್ಪ.
ಖರೇದವ್ರದ್ದು ಯಾಕಪ್ಪ ಅಂದ್ರ ಶಿವಸ್ಥಾನದೊಳಗಿದು ವಡ್ಡಿವಾಲಗದ ಶಿವಸ್ಥಾನ ಹರದೇಶಿ ನಾಗೇಶಿ ಅಲ್ಲ, ಒಂದೊಂದು ಊರಾಗ ಬರೀ ಎರಡೆರಡೇ ಪಾಳಿ ಹಾಡಿದೀವಿ.
ಹಾ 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 ಹೌದು ಹೌದ್ರಿಪ್ಪ.
ಆದರೂ ಕೂಡ ಹೊತ್ತು ಏರುತನ ಜನ ಎಬ್ಬಿಸಿ ಕಳಿಸಿಲ್ಲ ಅಷ್ಟೇ. ಹಂಗ ಮಾತು ರುಚಿ ಆಗ್ತಿದ್ವು ಅಷ್ಟೇ.
ಹೌದು ಹೌದ್ರಿಪ್ಪ.
ಹಂಗ ವಿಷಯ ಗುಮ್ಮ ಬಂದ್ರೆ ವಿಷಯ ಕೂಡ ಹೋಗ ಹೋಗ್ತದ.
ಹೋಗ್ತದ್ರಿಪ್ಪ.
ಇರ್ಲಿ, ಬಹಳ ಏನು ಮಾತಾಡುವಂಥ ಅವಶ್ಯಕತೆ ಇಲ್ಲ. ಮಾತು ಹೆಂಗ ಬರ್ತದ?
ಹೆಂಗ ಬರ್ತದ್ರಿಪ್ಪ ಮಾತ?
ಅಷ್ಟೂರ ಮಾತನ್ನೆಷ್ಟೂರ ಹೇಳ್ತೇನೆ, ಕೊಟ್ಟಿ ಅಂತ ವೈರ ಯಾವುದಿಲ್ಲ, ರೊಟ್ಟಿ ಅಂತ ಮೈತರವೇನಿಲ್ಲ.
ಹೌದು ಹೌದು.
ವಿಶ್ವಾಸ ಗೆಳತನ, ಗೆಳತನ ವಿಶ್ವಾಸ ಅಳದ ಬೆಳೆಸ್ತಿರುವ ನೀವೆಲ್ಲ.
ನೀವೆಲ್ಲ.
ಹಿರಿಯರ ಕಿರಿಯರ ಮರ್ಯಾದೆ ಉಳಿಲಿಲ್ಲ, ಕಾಗೆ ಬುಕ್ಕ ಓದಿದ ಮುಲ್ಲ.
ಹೌದು ಹೌದು.
ಸಾಲಿಗೆ ಹಾಕಿ ಮಗನ ಶಾಣೆತನ ಕಲಿಸಿರಿ, ಹೆಂಡೆ ತಿನ್ನುದವರು ಬಿಟ್ಟಿಲ್ಲ.
ಬಿಟ್ಟಿಲ್ಲ,
ಸಾಲೆ ಕಲಿತವರೆಲ್ಲ ಶಾನ್ಯಾರಕ್ಕಾಗಿಲ್ಲ, ತಿನ್ನಾಕ ಮನ್ಯಾಗ ಕೂಳಿಲ್ಲ.
ಕೂಳಿಲ್ಲ,
ಕಮ್ಮಂಗ ಜುಟ್ಟು ಬಿಟ್ಟು ಕಾಲಿಗೆ ಬುಟ್ಟು ತೊಟ್ಟು ಮಾಡ್ತಿರವನ ಡೌಲ.
ಒಣ ಡೌಲ.
ಹೆಂಡ್ರ ಹಾದ್ರ ಮಾಡ್ರ ಗಂಡು ರೊಕ್ಕ ತಗೋತಾನ, ಸಿಗತೈತೆ ಅವನಿಗೇನ ಕೋನಿಲ್ಲ.
ಹೌದು ಹೌದ್ರಿಪ್ಪ.
ಈಗೆಲ್ಲ ನಕಲಿಗೆ ನಡೆದದ, ನಕಲಿಗೆ ನಕಲಿಗೆ.
ನಕಲಿಗೆ ನಡೆದದ್ರಿಪ್ಪ ಇದು.
ಹೌದಿಲ್ಲ?
ಹೌದು.
ಹೆಂಡ್ರ ಹಾದ್ರ ಮಾಡ್ರ ಗಂಡ ರೊಕ್ಕ ತಗೋತಾನ, ಸಿಗತೈತೆ ಅವನಿಗೇನ ಕೂನಿಲ್ಲ.
ಏನು ಕೂನಿಲ್ಲ.
ಸರಾಯಿ ಅಂಗಡಿ ಶಿವನ ಗದ್ದಿಗೆ ನ್ಯಾಯ ನಡೆಯುವುದು ರಾತ್ರಿ ಹಗಲ.
ಹೌದು ಹೌದು.
ಸಿಂಧಿ ಕಾನ್ಯಾಗ ಮಂದಿ ಅಡ್ಡಾಡ್ತಾರ, ಕುಡಿಯುವುದು ಬಿಟ್ಟಾರ ಎಮ್ಮಿ ಹಾಲ.
ಹೌದು ಹೌದ್ರಿಪ್ಪ.
ಆನೆ ಹೋಗಿ ಉಳಿದಾಯ್ತು ತಮ್ಮ ಡೆಲಿವರಿ ಬಾಲ.
ಹಾ ಹಾ
ಹಾಗೆ ಅವರೇ ಮಾವಿನ ಫಲ ಹಣ್ಣಿನೊಳಗ ರುಚಿ ಉಳಿದಿಲ್ಲ.
ಹೌದು ಹೌದು.
ಮಾಯಾ ತಪ್ಪಿದ ಮ್ಯಾಲ ಯಾತರ ಮಳೆಗಾಲ, ಜ್ವಾಳ ಬೆಳೆದವ ಎನ್ನ ಮೂರೇ ಚೀಲ ಜ್ವಾಳ ಬೆಳೆದವ.
ಹೌದು ಹೌದು. ಹ
ಹೌದಿಲ್ಲ?
ಹೌದ್ರಿಪ್ಪ.
ಹೌದಟ್ಟೆ ಅಲ್ಲ.
ಹಾ
ಯಾಕ ಜ್ವಾಳ ಮೂರೇ ಚೀಲ ಬೆಳೆದು?
ಯಾಕೆ ಜೋಳ ಮೂರ ಚೀಲ ಬೆಳೆದವ್ರಿಪ್ಪ?
ಮಾನವ ಜಲಮಕ ಹುಟ್ಟಿ ಬಂದ ಮ್ಯಾಲ ನಾವು ತಿಳಿಲಾರ್ದು ಮಾಡ್ಲಿಕ್ಕತ್ತೀವಿ ತಪ್ಪ, ತಿಳಿದು ಮಾಡ್ಲಿಕ್ಕತ್ತೀವಿ.
ಹೌದು ಹೌದ್ರಿಪ್ಪ.
ಮಾಡಿ ಮಾಡಿ ಕರ್ಮದ ಗಂಟು ತಲೆ ಮೇಲೆ ಹೊತ್ತುಕೊಂಡಿದೀವಿ.
ಹಾ ಹಾ
ಇಪ್ಪತ್ತು ಎಕರೆ ಹೊಲ ಇದ್ರೂ ಕೂಡ ಮೂರು ಚೀಲ ಜ್ವಾಳ ಬೆಳೆದು ಕಠಿಣ ಆಗ್ಯದ ಇಂಥ ಕೆಟ್ಟ ಕಲಿಯುಗದಾಗ.
ಹೌದು ಹೌದ್ರಿಪ್ಪ.
ನಾವೆಲ್ಲ ಶಿವಸ್ಥಾನದಾಗ ನಿಂತು ನಾವು ಹಂಗಿರ್ಬೇಕು ಹೆಂಗಿರ್ಬೇಕಂತ ಹೇಳ್ತೀವಿ ಕರೆ, ಮೊದಲು ನಾವು ಹಂಗಿರ್ಬೇಕು, ನಂತರ ಮಾತು ಹೇಳಿರ್ಬೇಕು.
ಹೇಳ್ತೀವಿ ಕರೆ. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇರ್ಲಿ. ಯಾಕಪ್ಪ ಅಂದ್ರ ಈಗಾಗಲೇ ಸರ್ಜೋಡಿ ಕಲಾವಿದರು ಆ ವಿಷಯವನ್ನ ಚರ್ಚೆ ಮಾಡಿದರು.
ಹಾ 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 ಮಾಡ್ಯಾರ್ರಿಪ್ಪ.
ಆ ಏನು ಮಾಡಿದ್ರು ಅನ್ನುವಂಥದ್ದು ಎಲ್ಲ ದೈವಿಕ ಕೂಡಿರ್ತಕ್ಕಂಥ ವಿಷಯ. ಒಂದು ಮಾತು ಏನು ಕೇಳಿರಪ್ಪ ಅಂದ್ರ, ಒಂದು ಊರೊಳಗ ಒಂದು ಹೆಣ್ಣ ದೇವರ ಜಾತ್ರೆ ನಡೆದದ.
ಏನು ಕೇಳಿರಿಪ್ಪ? ಹಾ ಹಾ
ಜಾತ್ರೆಯೊಳಗ ಐದು ಸೇರು ಜ್ವಾಳವನ್ನ ಆ, ನಗ್ನನಾಗಿ, ಅಂದ್ರೆ ಮೈಯಾಗ ಒಂದು ಕೂ ಚೂರು ಸತಿ ಬಟ್ಟೆ ಇರಂಗಿಲ್ಲ ಹೆಣ್ಮಗಳಿಗೆ.
ಹಾ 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 ಅರಿಬೆ ಇರಲ್ರಿಪ್ಪ.
ಮೈಯಾಗ ಅರಬಿ ಹಾಕೋಲಾರ್ದನೆ ಆ ಆ ಜೋಳವನ್ನು ಕುದಿಸಿ ದೇವರಿಗೆ ನೈವೇದ್ಯ ಮಾಡ್ತಾರ.
ಹಾ ಕುದಿಸಿ ಹಾ ಹಾ
ಯಾವ ಊರಾಗ, ಯಾವ ಜಿಲ್ಲಾ, ಯಾವ ತಾಲೂಕ, ಯಾವ ಊರಾಗ ಯಾವ ದೇವ್ರ ಜಾತ್ರೆಯಾಗ ಮಾಡ್ತಾರೋ ಅನ್ನುವಂಥ ಮಾತನ್ನ ಸರ್ಜೋಡಿ ಕಲಾವಿದ್ರು ಪ್ರಶ್ನೆ ಕೇಳ್ಯಾರ.
ಹೇಳ್ಯಾರ್ರಿಪ್ಪ. ಕೇಳ್ಯಾರ್ರಿಪ್ಪ.
ಇದಕ್ಕ ಯಾಕಂದ್ರೆ ಮುತ್ತೂರ ಗ್ರಾಮದವ್ರಿಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರಕ್ಕೆ ನೇರವಾಗಿ ಉತ್ತರ ಹೆಂಗದಪ್ಪ ಅಂದ್ರ, ಆ ಯಾಕಪ್ಪ ನೀ ಎಲ್ಲಿ ತೆಗೆದೇವ?
ಹೆಂಗ್ರಿಪ್ಪ ಉತ್ತರ?
ಆ ನೇರವಾಗಿ ಉತ್ತರ ಹೆಂಗದಪ್ಪ ಅಂದ್ರ, ಆ ಬಾಗಲಕೋಟೆ ಜಿಲ್ಲಾ ಗುಳೇದಗುಡ್ಡ ತಾಲೂಕಿನ ಮಂಗಳಗುಡ್ಡ ಎಂಬ ಗ್ರಾಮದಲ್ಲಿ ಆ ಅಲ್ಲಿ ಯಾಕಪ್ಪ ಅಂದ್ರ ಮಂಗಳಮ್ಮ ದೇವಿ ಹೆಣ್ಣು ದೇವರ ಜಾತ್ರೆ ಆಗ್ತದ.
ಹೆಂಗ್ರಿಪ್ಪ? ಹಾ ಹಾ ಹೌದ್. ಹೆಣ್ಣು ದೇವ್ರ ಜಾತ್ರೆ ಆಗ್ತದ್ರಿಪ್ಪ.
ಮಂಗಳಮ್ಮ ದೇವಿ ಜಾತ್ರೆ ಮೂರು ವರ್ಷಕ್ಕೊಮ್ಮೆ ರಂಗಿನ ಹಬ್ಬ ಹಾಕ್ತಾರ, ಬ್ಯಾಟಿ ಮಾಡ್ತಾರ.
ಹೌದ್ ಹೌದು.
ಆವಾಗ ಅಲ್ಲಿ ಮಲಪ್ರಭಾ ನದಿಗೆ ಹೋಗಿ ಇಬ್ಬರು ಗಂಡಸ ಮಕ್ಕಳು ನಗ್ನಳಾಗಿನೇ ನೀರು ತಗೊಂಡು ಬರ್ತಾರ ಅವ್ರ.
ಹಾ
ಆ ಮೈಯಾಗ ಒಂದು ಕೂ ಚೂರು ಸರ್ತಿ ಬಟ್ಟೆ ಇರಂಗಿಲ್ಲ.
ಇರಂಗಿಲ್ರಿಪ್ಪ.
ಮೈಯಾಗ ಬಟ್ಟೆಗಳನ್ನ ಹಾಕಲಾರದನೆ ಮಲ್ಲಪ್ರಭಾ ನದಿಗೆ ಹೋಗಿ ನೀರು ತಗೊಂಡು ಬಂದ ಆ ವಿಧವೆ ಹೆಣ್ಮಗಳ ಕೈಯಾಗ ಕೊಟ್ರಪ್ಪ ಅಂದ್ರ ಆ ಗಂಡ ಸತ್ತ ಹೆಣ್ಮಗಳು ಕೂಡ ನಗ್ನಳಾಗಿನೇ ಆಕೆ ಐದು ಸೇರ ಜ್ವಾಳವನ್ನ ಕುದಿಸಿ ಏನು ಮಾಡ್ತಪ್ಪ ಅಂದ್ರೆ ಆ ಮಂಗಳಮ್ಮ ದೇವಿ ಹೆಣ್ಣು ದೇವರಿಗೆ ನೈವೇದ್ಯವನ್ನು ತಯಾರು ಮಾಡಿ ಕೊಡ್ತಾರೋ ಅನ್ನುವಂಥದ್ದನ್ನು ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಕೂತ್ರ ಹಾಲು ಮತದ ಪೀಠಗಳು ಮತ್ತು ಪವಾಡಗಳು ಬುಕ್ಕನೊಳಗೆ ಒಂದು ನೂರ ಎಂಬತ್ತನೇ ಪುಟ್ಟ ಪೇಜಿ ಹಾಲು ಮತದ ಬುಕ್ಕನೊಳಗೆ ನಿಮ್ಮ ಪ್ರಶ್ನೆ ಕೂತ್ರ ಕುಲ್ಲಾ ಮುತ್ತೂರ್ದವ್ರದ್ದು.
ಹಾ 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 ಕುದಿಸಿ ಹಾ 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 ಖುಲ್ಲ. ಹೌದು ಹೌದು.
ಹೌದಿಲ್ಲ? ಹಿಂಗ ಗಟ್ಟಿಗೆ ಬೆಲೆ ಕೊಡಂಗಿಲ್ಲ, ಮಂದಿ ನಕಲಿಗೆ ಬೆಲೆ ಕೊಡ್ತದ.
ಹಾ ನಕಲಿಗೆ ಬೆಲೆ ಕೊಡ್ತದ್ರಿಪ್ಪ.
ಹೌದಿಲ್ಲ?
ಹೌದು.
ಅವ್ರು ಹೇಳ್ತಿದ್ರು ನೋಡಿ, ಯಾಕಪ್ಪ ಅಂದ್ರೆ ಹಾಗೆ ಎಲ್ಲ ಅವ್ರು ಹೇಳಿದ್ರು ಕರೆ ಐತಿ ಮಾತು ಹೇಳ.
ಕರೆ ಆದ್ರಿಪ್ಪ.
ಅವ್ರು ಹೇಳಿದ ಮಾತು ಹೆಂಗ ಕರೆ ಅದಂದ್ರ, ಆ ಡೊಳ್ಳಿನ ಹಾಡಕ್ಕೆ ಮತ್ತು ಪ್ರವಚನ ನೀವು ತಿಳಿದು ಕೇಳ್ರಿ, ತಿಳಿಲಿಲ್ಲ ಅಂದ್ರು ಕೇಳ್ರಿ ಅಂದ್ರ ಅವ್ರ ಕರೆ ಅದ ಮಾತ.
ಹೆಂಗ ಕರೆ ಆದ್ರಿಪ್ಪ? ಹಾ ಹಾ ಹೌದು ಹೌದ್ರಿಪ್ಪ. ಕರೆ ಆದ್ರಿಪ್ಪ.
ಈಗೆಲ್ಲ ನಕಲಿಗೆ ಹೆಂಗ ಭೇಟಿಗೆ ಗೊತ್ತಾಗಿದ, ನಾ ಡ್ರೈವರ ನೀ ನನ್ನ ಲವ್ವರ.
ಹೌದು ಹೌದು, ಇದ ನಡ್ದದ್ರಿಪ್ಪ,
ಯಾರ ಲವರ್ನ ಎಲ್ಲಿ ತಗೊಂಡು ಎಲ್ಲಿ ಏನು ಮಾಡ್ತಾರ ಗೊತ್ತಿಲ್ಲ, ಹೌದಿಲ್ಲ?
ಹೇಳಕ್ ಬರಂಗಿಲ್ರಿಪ್ಪ. ಹೌದು.
ಇವೆಲ್ಲ ಇಂಥ ನಕಲಿಗೆ ಬೆನ್ನು ಹತ್ತಿ ಇಂಥ ನಮ್ಮ ವಡ್ಡಿ ವಾಲಗದ ಶಿವಸ್ಥಾನಗಳೆಲ್ಲ ನಶಿಸಿ ಹೊಂಟಾವ ನಮ್ಮ ಸಂಸ್ಕೃತಿ.
ಹಾ. ಹೌದು ಹೌದ್ರಿಪ್ಪ.
ಅದಕ್ಕೆ ಕರೆ ಹೇಳಿದವ್ರು ನೀವು ಯಾಕಪ್ಪ ಅಂದ್ರ ನೀವು ಕೇಳಬೇಕಾದ್ರೆ ಇಂಥ ತಿಳಿದು ಕೇಳ್ರಿ, ತಿಳಿಲಿಲ್ಲಂದ್ರೂ ಕೇಳ್ರಿ.
ಹಾ. ಹಾ ಹಾ
ಇವತ್ತು ಒಂದು ದಿನ ನನ್ನಪ್ಪ ಬೇರಸಿದ್ದನ ಮ್ಯಾಲ ಭಕ್ತಿ ವಿಶ್ವಾಸ ನಂಬಿಕೆ ಇಟ್ಟ ನಿಮ್ಮ ಮನೆ ಕಡೆಗೆ ಲಕ್ಷ್ಯ ಕೊಡಲಾರದೆ ಒಂದೇ ದಿನ ಅವನ ಪೌಳಿ ಒಳಗೆ ಕೂತು ಕೇಳಿದ್ದೆ ಆಯ್ತಪ್ಪ ಅಂದ್ರ ಪ್ರತಿಯೊಬ್ಬರ ನಿಮ್ಮ ಮನೆ ಪ್ರತಿಯೊಬ್ಬರ ನಿಮ್ಮ ಮನೆಗೆ ಬಂದ ಬಾಗಲ ಕವಲ ಮಾಡ್ತಾನ ಆ ಬೀರಸಿದ್ದ ಅನ್ನುವಂಥ ಮಾತು ಸಭದ ಕೇಳ್ತೀನಿ, ಹೌದಿಲ್ಲ?
ಹಾ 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 ಹೌದು ಹೌದು ಹಡ. ಹೌದ್ರಿಪ್ಪ.
ಯಾಕೆ ಬಾಗಲ ಕವಲ ಮಾಡ್ತಾನ? ಹೆಂಗ ಒಂದು ಮಾತು ನೆನಪಿಗೆ ಬರ್ಲಿಕ್ಕತ್ತದ.
ಹೆಂಗ್ರಿಪ್ಪ?
ತುಳಸಿದಾಸ ವಾರಣಾಸಿಯಲ್ಲಿ ಆಶ್ರಮ ಕಟ್ಟಿಕೊಂಡ ಇದ್ದ, ಎಲ್ಲಾ ಭಕ್ತರನ್ನು ಉದ್ಧಾರ ಮಾಡ್ಕೊತ ಇದ್ದಂತ ಸಂದರ್ಭದಾಗ ತುಳಸಿದಾಸನ ಆಶ್ರಮ ಬಹಳ ಶ್ರೀಮಂತಿಕೆದಿಂದ ತುಂಬಿತ್ತ.
ಹಾ ಹಾ ಏನಾತ್ರಿಪ್ಪ? ಹೌದು ಹೌದ್ರಿಪ್ಪ.
ಆವಾಗ ನಾಲ್ಕು ಮಂದಿ ಕಳ್ಳರ ಕಣ್ಣು ತುಳಸಿದಾಸನ ಆಶ್ರಮದ ಮೇಲೆ ಬಿತ್ತು.
ಹೌದು ಹೌದು.
ನಾಲ್ಕು ಮಂದಿ ತುಡಗ ಮಾಡ್ಲಿಕ್ಕೆ ಬಂದ್ರು.
ಹಾ ಹಾ
ಆಶ್ರಮದಾಗ ರಾತ್ರಿ ಬಾರಾಕ ಬಂದ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಗಂಟು ಮುಟ್ಟಿ ಕಟ್ಕೊಂಡು ಆ ಹೋಗ್ಬೇಕತ್ರ ಹೊರಗೆ ಹೋಗ್ಬೇಕತ್ತಾರ.
ಕಟ್ಕೊಂಡು ಹಾ ಹಾ
ಆ ತುಳಸಿದಾಸನ ಆಶ್ರಮಕ್ಕೆ ಎರಡು ಬಾಗಿಲುಗಳಿದ್ದು, ಈ ಕಡೆ ಒಂದು ಬಾಗಿಲಿತ್ತು, ಈ ಕಡೆ ಒಂದಿತ್ತು.
ಎರಡು ಬಾಗಿಲಿದ್ದುರಿಪ್ಪ. ಹಾ ಹಾ
ಆ ಕಳ್ಳರ ಈಚೆ ಕಡೆ ಬಾಗಿಲಿ ಹೋಗ್ಬೇಕತ್ತಾರ, ಇಲ್ಲಿ ಒಬ್ಬ ಬಿಲ್ಲು ಬಾಣ ಹಿಡ್ಕೊಂಡು ನಿತ್ತೇ ಬಿಟ್ಟಿದ್ದ.
ಹಾ ನಿತ್ಯ ಬಿಟ್ಟಿದ್ರಿಪ್ಪ.
ಈಚೆ ಕಡೆ ಹೋಗ್ಬೇಕತ್ತಾನ, ಈಚೆ ಕಡೆ ಒಬ್ಬ ಬಿಲ್ಲು ಬಾಣ ಹಿಡ್ಕೊಂಡು ನಿತ್ತೇ ಬಿಟ್ಟಿದ್ದ.
ಹಾ ಹಾ ನಿತ್ತಿದ್ರಿಪ್ಪ.
ಬೆಳತಾನ ರೊಕ್ಕ ರೂಪಾಯಿ ತಗೊಂಡು ಗಂಟು ಮುಟ್ಟೆ ಕಟ್ಕೊಂಡು ಆ ಕಡೆ ಬಾಗಿಲಿಗೆ ಈ ಬಾಗಿಲಿಗೊಮ್ಮೆ ಈ ಬಾಗಿಲಿಗೊಮ್ಮೆ ಈ ಬಾಗಿಲಿಗೊಮ್ಮೆ ತಿರುಗಾಡಿ ತಿರುಗಾಡಿ ಸಾಕಾಯ್ತು ಕಳ್ಳರಿಗೆ.
ಸುಸ್ತಾತ್ರಿಪ್ಪ.
ಸುಸ್ತಾಗಿ ಅಲ್ಲೇ ಕೂತ್ರು.
ಹಾ ಹಾ
ತುಳಸಿ ಬೆಳಗಾಯ್ತು, ತುಳಸಿದಾಸಗ ಎಚ್ಚರಾಯ್ತು.
ಎಚ್ಚರಾತ್ರಿ.
ಬೆಳಗಾಯ್ತು, ತುಳಸಿದಾಸಗೆ ಎಚ್ಚರಾಯ್ತು. ಎಚ್ಚರಾಗಿ ಒಳಗ ನೋಡ್ತಾನ, ಆಶ್ರಮದೊಳಗ ನಾಲ್ಕು ಮಂದಿ ಕಳ್ಳರು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಕಟ್ಕೊಂಡು ಗಂಟು ಮುಟ್ಟೆ ಕಟ್ಕೊಂಡು ಹೋಗಾಕ ತಯಾರಾಗಿ ಕೂತಾರ, ಹೌದಿಲ್ಲ?
ಹಾ ಹಾ ಹೌದು ಹೌದ್ರಿಪ್ಪ. ಹೌದು.
ಆದ್ರ ಹೊರಗೆ ಹೋಗ್ಲಾರ್ದೆ ನಡ ಅರಮನೆಯೊಳಗ ಹಂಗೆ ಕೂತಿದ್ರು ಆಶ್ರಮದೊಳಗ.
ಹಂಗ ಕೂತಿದ್ರಿಪ್ಪ.
ಅವಾಗ ಬೆಳಗ ಆದ ಕೂಡಲೇ ತುಳಸಿದಾಸ್ ಎದ್ದು ಬಂದತ್ತ ಹೊರಗೆ ಪಡಸಾಲಿಯೊಳಗ ಹೋಗಿ ಬಗ್ಗಿ ಕಾಲು ಹಿಡಿದ್ರ ಅವ್ರು ನಾಲ್ಕು ಮಂದಿ ಕಳ್ಳರು.
ಹಾ ಹಾ ನಾಲ್ಕು ಮಂದಿ ಕಳ್ಳರ ಬಗ್ಗೆ ಕಾಲ್ ಹಿಡಿದ್ರಿಪ್ಪ.
ಯಪ್ಪ, ಏನೋ ನಾವ ತುಡಗ ಮಾಡಕ್ಕೆ ಕೆಟ್ಟ ಚಟಗಳಿಗೆ ಬಲಿಯಾಗಿ ತುಡಗ ಮಾಡಕ್ಕೆ ನಿಮ್ಮ ಆಶ್ರಮಕ್ಕೆ ಬಂದಿದ್ದೀವಿ, ನಮ್ದು ತಪ್ಪಾಗ್ಯದ ಭಗವಂತ, ಈ ಬಾಗಿಲಿ ಹೋಗ್ಬೇಕತ್ತೀವಿ, ಅಲ್ಲಿ ಒಬ್ಬ ಬಿಲ್ಲು ಬಾಣ ಹಿಡ್ಕೊಂಡು ಕಾವಲಕ್ಕೆ ನಿಂತಾನ.
ಬಂದೀವಿ. ಹಾ ಹಾ ಕಾಲಕ್ಕೆ ನಿಂತಾನ.
ಈಚೆ ಕಡೆ ಬಾಗಿಲಿ ಹೋಗಬೇಕತ್ತೀವಿ, ಇಲ್ಲಿ ಒಬ್ಬ ಬಿಲ್ಲು ಬಾಣ ಹಿಡ್ಕೊಂಡು ಕಾವಲಕ್ಕೆ ನಿತ್ತೇ ಬಿಟ್ಟಾನ.
ಹಾ ಹಾ
ಎರಡೂ ಬಾಗಿಲಿಗೆ ನಿತ್ತೇ ಬಿಟ್ಟಾರ.
ಹಾ
ಯಪ್ಪ, ನಮ್ದು ತಪ್ಪಾಗೈತಿ ಅಂತೇಳಿ ನಾಲ್ಕು ಮಂದಿ ಕಳ್ಳರು ತುಳಸಿದಾಸಗ ಅಂದ್ರತ್ತ.
ಹಾ ಹಾ
ಅವಾಗ ತುಳಸಿದಾಸ ಏನ್ ಹೇಳಿದತ್ತ?
ಏನ್ ಹೇಳಿದ್ರಿಪ್ಪ?
ಸಾರ ಸಜ್ಜನರ ಸಂಘ ಮಾಡುವುದು ದೂರ ದುರ್ಜನರ ಸಂಘ ಬೇಡವಯ್ಯ, ಆವ ಹಾವಾದರೇನು ಅಂಥವರ ಸಂಘ ಬೇಡವಯ್ಯ, ಅಂತರಂಗ ಶುದ್ಧ ಇಲ್ಲದವರ ಸಂಘವು ಸಂಘೆ ಕಾಳ ಕೂಟ ಕೂಡ ಕೋಶವೇ ಕೂಡಲ ಸಂಗಮ ದೇವತಿನ ಮಾತು ಹೇಳಿರು.
ಬೇಡವಯ್ಯ. ಹೌದು ಹೌದು. ಹಾ ಹಾ ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅಂತರಂಗ ಶುದ್ಧ ಇರೋರು ಸಂಘ ಮಾಡ್ರಿ, ಒಳ್ಳೆಯವ್ರ ಸಂಘ ಮಾಡಿ. ನಾನು ಕೂಡ ಹಿಂಗೆ ಇದ್ದ ಕಡೆ ನನಗೇನು ಅಲ್ಲಿ ಲಾಭ ಸಿಗಲಿಲ್ಲ.
ಹಾ ಹಾ ಸಿಗ್ಲಿಲ್ಲ.
ಸತತವಾಗಿ ರಾಮನ ಧ್ಯಾನ ಮಾಡಿದ, ಇಂಥದೊಂದು ಪುಣ್ಯದ ಲಾಭ ಸಿಕ್ಕದ.
ಹಾ ಹಾ ಸಿಕ್ಕದ.
ಆ ರಾಮನ ಧ್ಯಾನ ಮಾಡೋದ್ರಿಂದ ನೀವು ನಾಲ್ಕು ಮಂದಿ ಕಳ್ಳರನ್ನು ತರಿಬ್ಯಾರ. ಯಾರು? ಅವರೇ ರಾಮ ಲಕ್ಷ್ಮಣ ತರಿಬ್ಯಾರ.
ಹೌದು ಹೌದ್ರಿಪ್ಪ.
ತುಡುಗ ಮಾಡಾಕ ನನ್ನ ಮನೆಗೆ ಯಾಕಪ್ಪ ಅಂದ್ರ ನಾ ಭಕ್ತಿ ವಿಶ್ವಾಸ ರಾಮನ ಮೇಲೆ ಇಟ್ಟಿನಿ, ನಂಬಿಕೆ ರಾಮನ ಮೇಲೆ ಇಟ್ಟೀನಿ, ರಾಮನ ಮೇಲೆ ಧ್ಯಾನ ಮಾಡೀನಿ, ನನ್ನ ಆಶ್ರಮ ಬಾಗಲ ಕಾವಲ ಮಾಡ್ಯಾನಂತ ಹೇಳಿದ ತುಳಸಿದಾಸ.
ಹೌದು ಹೌದು. ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಅದಕ್ಕಾಗಿ ಬಂಧುಗಳೇ, ನಿಮಗೊಂದು ಮಾತು ಹೇಳ್ತೀನಿ.
ಹಾ
ನೀವು ಇವತ್ತು ಒಂದು ದಿನ ಸಂಸಾರದ ಕಡೆಗೆ ನಿಮ್ಮ ಮನೆ ಕಡೆಗೆ ಲಕ್ಷ್ಯ ಕೊಡ್ಲಾರದೇನೆ ಇವತ್ತು ನನ್ನಪ್ಪ ಬೀರುಸಿದ್ದನ ಪೌಳ್ಯಾಗ ಭಕ್ತಿಯಿಂದ ನೀವು ಕುಂತು ಕೇಳಿದ್ದೆ ಕರೆ ಆಯ್ತಪ್ಪ ಅಂದ್ರ ನಿಮ್ಮ ಮನೆಗೆ ಬಾಗಲ ಹಾಕುವ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
ಹಾ ಏನಾಕದ್ರಿಪ್ಪ? ಕಿಲಿ ಹಾಕುವ ಅವಶ್ಯಕತೆ ಇಲ್ಲ. ಹಾ ಹಾ
ಪ್ರತಿಯೊಬ್ಬರ ನಿಮ್ಮ ಮನೆಗೆ ಬಾಗಲ ಕಾವಲ ಮಾಡ್ತಾನ ಬೀರುಸಿದ್ದ ಅನ್ನುವಂಥ ಮಾತನ್ನು ಹೇಳಿ ಅದಕ್ಕಾಗಿ ಬಹಳ ಮಾತಾಡಿ ದೈವಿಕ ಬೇಸರ ಆಗಲಾರ್ದೇನೆ.
ಹಾ ಹೌದು ಹೌದು.
ಅವರು ಒಂದು ಪ್ರಶ್ನೆ ಕೇಳ್ಯಾರಪ್ಪ ಅಂದ್ರೆ ನಾವು ಒಂದು ಪ್ರಶ್ನೆ ಕೇಳಬೇಕಾಗ್ತದ.
ಏನ್ರಿಪ್ಪ ನಮ್ಮ ಪ್ರಶ್ನೆ?
ಹಿಂಗೆ ಇಬ್ರು ಗಂಡ ಹಿಂತೆಗಿರ್ತಕ್ಕಂಥವ್ರು ಅಡವಿ ಅರಣ್ಯದಾಗ ಕಟ್ಟಿಗೆ ಕಟ್ಕೊಂಡು ಬರಾಕ ಕಡ್ಕೊಂಡು ಬರಾಕ ಅಡವಿಗೆ ಹೋಗಿದ್ರು.
ಹಾ ಅಡವಿಗೆ ಹೋಗಿದ್ರಿಪ್ಪ.
ಕಟ್ಟಿಗೆ ಕಡ್ಕೊಂಡು ಬರಾಕ ಅಡವಿಗೆ ಹೋಗಿದ್ರು.
ಹೌದು ಹೌದು.
ಅವಾಗ ಹಾಲು ಮತದ ಒಬ್ಬ ಪುರುಷ, ಪವಾಡ ಪುರುಷ ಬಂದು ಏನ್ ಮಾಡಿದ, ಒಂದು ಟಗರು ಕೊಟ್ಟ.
ಏನ್ ಮಾಡಿದ್ರಿಪ್ಪ?
ಟಗರಿ ಸದ್ಯ ನಮ್ಮ ಹಾಲು ಮತ ಧರ್ಮದಾಗ ನಮಗ ಕುರಿದಾವ, ಟಗರುಗಳು ಅದಾವ.
ಟಗರದಾವ್ರಿಪ್ಪ.
ಹೌದಿಲ್ಲ?
ಹೌದು.
ಮಾಳಿಂಗರಾಯನ ಮಟ್ಟ ಮನೆಯೊಳಗೆ ಹುಲಿನೂ ಅದ.
ಹುಲಿನಾದ್ರಿಪ್ಪ.
ಅದಕ್ಕೆ ಇದು ಪ್ರಶ್ನೆ ಕೇಳಬೇಕಾಗ್ಯದ.
ಹಾ ಹಾ
ಆ ಒಬ್ಬ ಪವಾಡ ಪುರುಷ ಏನ್ ಮಾಡಿದ, ಆ ಇಬ್ರು ಗಂಡ ಹೆಂಡತಿ ಕೈಯಾಗ ಟಗರು ಕೊಟ್ಟ ಮಾತು ಹೇಳಿದ.
ಏನ್ ಮಾಡಿದ್ರಿಪ್ಪ? ಏನಂತ ಮಾತು ಹೇಳಿದ್ರಿಪ್ಪ?
ಬ್ಯಾಸಿಗೆ ಬಿಸಿಲೈತಿ, ನನಗೆ ಬಹಳ ನೀರೇಡಿಕೆ ಆಗ್ಯದ, ಆ ನಾ ನೀರು ಕುಡದ ಬರುತ್ತಾನ ಸ್ವಲ್ಪ ಟಗರವನ್ನು ಹಿಡ್ಕೊಂಡು ಇಲ್ಲೇ ನಿಂದಿರಿ ಅಂದವ.
ಬಾಳ್ ನೀರಡಿಕೆ ಆಗ್ಯದ್ರಿಪ್ಪ ಅಂದ್ರಿಪ್ಪ.
ಅವಾಗ ಆಯ್ತಂತಂದ್ರ ಅವ್ರ ಗಂಡ ಹೆಂಡತಿ ಇಬ್ರು ಅವ ನೀರು ಕುಡಿಲಿಕ್ಕೆ ಹಾಲು ಮತದ ಪವಾಡ ಪುರುಷ ಹೋದ.
ಹಾ ಹಾ ಹೋದ್ರಿಪ್ಪ.
ಹೌದಿಲ್ಲ?
ಹಾ ಹಾ
ಹೋಗಿ ನೀರು ಕುಡದ ವಾಪಸ್ ಬರಗೊಡದನೆ ಆ ಇಬ್ಬರು ದಂಪತಿ ಕಳೆಯ ಕೈಯಾಗ ಕೊಟ್ಟಿರ್ತಕ್ಕಂಥ ಟಗರ ಟಗರ ಹೋಗಿ ಹೆಬ್ಬುಲಿ ಆಗಿತ್ತು.
ಬರ್ಗೋಡದನ ಟಗರ
ಬಂಧುಗಳೇ, ಟಗರ ಹೋಗಿ ಹೆಬ್ಬುಲಿ ಆಗಿತ್ತು.
ಹೆಬ್ಬುಲಿ ಆಗಿತ್ರಿಪ್ಪ.
ಹೌದಿಲ್ಲ?
ಹೌದು.
ಟಗರ ಹೋಗಿ ಹೆಬ್ಬುಲಿ ಮಾಡಿರ್ತಕ್ಕಂಥ ಆ ಗಂಡ ಹೆಂಡತಿ ಹೆಸರೇನ ಮತ್ತ ಆ ಟಗರ ಕೊಟ್ಟಿರ್ತಕ್ಕಂಥ ಹಾಲಮತ್ತದ ಪವಾಡದ ಪುರುಷನ ಹೆಸರೇನ?
ಹಾ ಪುರುಷನ ಹೆಸರೇನ?
ಹೌದಿಲ್ಲ?
ಹೌದು.
ಬರೇ ವಿಷಯ ಕೇಳಿದ್ರೆ ಗಿವ್ ಅಂದಿರ್ಬೇಕು ತಲಿ.
ತಲೆ ಘಿವ್ ಅಂದಿರ್ಬೇಕ್ರಿ.
ಹೌದಿಲ್ಲ ಅನ್ನುವಂಥ ಮಾತನ್ನ ಹೇಳಿ ಭಾಳ ಮಾತಾಡಿ ದೈವಿಕ ಬೇಸರ ಆಗಲಾರ್ದೇನೆ.
ಹಾ ಹಾ ಹೇಳಿ. ಹಾ ಹಾ
ಅವ್ರು ಹೇಳ್ಯಾರ ಕಮಿಟರ್ ಒಂದನೇ ಸಂದಿಗೆ ಬರ್ತೈತಿ ಅಂದ್ರೆ ಬರ್ತೈತಿ, ಇಲ್ಲ ಕುಲ್ಲಾ ಮಾಡ್ರಿ ಅಂದ್ರೆ ಅವ್ರ ಪ್ರಶ್ನೆ ಉತ್ತರಕ್ಕೆ ನೇರವಾಗಿ ಬುಕ್ಕ ತಂದು ಉತ್ತರ ತೋರಿಸೀನಿ ಅನ್ನುವಂಥ ಮಾತನ್ನ ಹೇಳಿ ಭಾಳ ಮಾತಾಡಿ ದೈವಿಕ ಬೇಸರ ಆಗಲಾರ್ದೇನೆ.
ಇಲ್ಲಿಕಂದ್ರೆ ಇಲ್ಲ. ಹೌದು ಹೌದು. ಹಾ ಹೇಳಿ. ಹಾ ಹಾ ಹಾ
ನಾಲ್ಕೇ ನುಡಿ ಚಾಲ ಅವ್ರು ಹೇಳ್ತಿದ್ರೆ ಹೆಣ್ಣು ಮಕ್ಕಳಿಗೇನೆ ಎಲ್ಲ ಆಧಾರ ಕಾರ್ಡ್ ಫ್ರೀ, ಹಾಂ ಎರಡು ಸಾವಿರ ರೂಪಾಯಿನೂ ಹೆಣ್ಣು ಮಕ್ಕಳಿಗೇನೆ.
ಹಾ ಬಸ್ಸುನು ಫ್ರೀ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಹೆಣ್ಣು ಮಕ್ಕಳ ಜೋಡ ಗುಂಡಿಗೆ ಅದಾವ.
ಜೋಡು ಗುಂಡಿಗೆದವ್ರಿಪ್ಪ.
ಆ ಯಾಕೆ ಜೋಡ ಗುಂಡಿಗೆ ಅದಾವ ಗೊತ್ತನ?
ಹಾ ಹಾ
ಆ ಗಂಡ ತವ್ರ ಮನೆ ಬಿಟ್ಟು ಗಂಡನ ಮನೆಯೊಳಗೆ ಬಂದು ಜೀವನ ಮಾಡ್ತಾಳಪ್ಪ ಅಂದ್ರ ಆಕೆನಂತ ಜೋಡುಗುಂಡಿಗೆ ಯಾವ ಗಂಡಿಗೂ ಇಲ್ಲ.
ಹಾ ಹಾ ಯಾರಿಗೂ ಇಲ್ರಿಪ್ಪ.
ಹೌದಿಲ್ಲ ಅನ್ನುವಂಥ ಮಾತನ್ನ ಹೇಳಿ ಭಾಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು.
ಹೌದು. ಹೇಳಿ.
ಹಂಗೆ ಇದು ಮಾತು ಕಂಡ್ರೆ ಹೆಂಗೆ ನೆನಪಿಗೆ ಬರ್ಲಾಕತ್ತದಂದ್ರ, ಆ ಹುಡುಗ ಹುಡುಗಿ ಹೊಸದಾಗಿ ಲಗ್ನ ಆಗಿದ್ರತ್ತ.
ಹೆಂಗ ನೆನಪಿಗೆ ಬರ್ಲಕತ್ತಾರಿಪ್ಪ? ಲಗ್ನ ಆಗಿತ್ರಿಪ್ಪ.
ಹೊಸದಾಗಿ ಲಗ್ನ ಆಗಿದ್ರು.
ಹಾ
ಅವಾಗ ಗಂಡ ಭಾಳ ಪೈಲ್ವಾನಿದ್ದ.
ಪೈಲ್ವಾನ್ ಇದ್ರಿಪ್ಪ.
ಆ ಗಂಡ ಏನಂತಿದ್ದ ಗೊತ್ತನ ಹೆಂಡತಿಗೆ, ನಾ ಭಾಳ ಪೈಲ್ವಾನ್ ಇದೀನಿ ನಾನೇ, ಯಾಕಂದ್ರೆ ನನ್ನಂಗ ಹೆದರ್ಸ್ಕೊಳ್ಳುವ ವ್ಯಕ್ತಿನೇ ಯಾರಿಲ್ಲ, ನಾ ಭಾಳ ಧೈರ್ಯವಂತ ಇದೀನಿ ಅಂದತ್ತ.
ಏನ್ ಅಂತಿದ್ರಿಪ್ಪ? ಹಾ ಹಾ ನಾನೇ ದೊಡ್ಡ ಸೂರ ಅದೇನಿ ಅಂತಿದ್ರಿಪ್ಪ.
ದೊಡ್ಡ ಸೂರದಿನಿ, ಹುಲಿ ಬಂದ್ರೆ ಹೆದರು ಮಗ ಅಲ್ಲ ನಾ ಅಂತಿದ್ದತ್ತ ಹೆಂಡತಿಗೆ.
ಹೌದು ಹೌದ್ರಿಪ್ಪ.
ಅವಾಗ ಹೆಂಡತಿನಂದತ್ತ, ನಿನ್ನಲ್ಲಿ ಏನೂ ಧೈರ್ಯ ಇಲ್ಲ ಅಂದ್ರತ್ತಕಿ.
ಏನಂದ್ರಿಪ್ಪ? ನಿನ್ನಲ್ಲಿ ಏನೂ ಧೈರ್ಯ ಇಲ್ಲ ಅಂದ್ರಿಪ್ಪ.
ಏನು ಹೆಂಗ ಅಂದತ್ತವ.
ಹೆಂಗ?
ಅಲ್ಲ, ಕುಸ್ತಿಯೊಳಗ ನಾ ಗೆದ್ದೀನಿ, ಹುಲಿ ತರಬುವಂತ ಹುಡುಗ ನಾ ಇದೀನಿ, ನಿನಗಂಗ ನನಗಂಗ ಧೈರ್ಯ ಇಲ್ಲತ್ತಿ ಅಂತಂದತ್ತ.
ಹಾ ಹಾ ಹೌದು ಹೌದು. ಹಾ ಹಾ
ಅವಾಗ ಹೆಣ್ಮಗಳು ಏನಂದತ್ತ, ಪತಿದೇವ ಪೈಲ ಬಂದ ನನ್ನ ನೋಡಾಕ ಬಂದ್ರಿ, ನೋಡಾಕ ಬಂದಾಗ ಸಂಗಾಟ ಅಂಜಿ ನಿಮ್ಮ ದೋಸ್ತನ ಕರ್ಕೊಂಡು ಬಂದಿರಿ.
ಏನಂದ್ರಿಪ್ಪ? ಪತಿದೇವ ನೋಡಾಕ ಬಂದ್ರಿ. ಹೌದು ಹೌದು.
ಹೌದಿಲ್ಲ?
ಹಾ
ಸಂಗಾಟ ಅಂಜಿ ದೋಸ್ತನ ಕರ್ಕೊಂಡು ಬಂದಿರಿ.
ಹೌದು ಹೌದು.
ನಂತರ ನನಗ ಹಣ್ಣಿಡಾಕ ಬಂದ್ರಿ.
ಹಾ ನೀಡಾಕ ಬಂದ್ರಿ.
ಅವಾಗ ಒಂದು ಕ್ರೂಜರ್ ಮಂದಿರ ಸಂಗಾಟ ಕರ್ಕೊಂಡೇ ಬಂದಿ.
ಒಂದ್ ಕ್ಲೋಸರ್ ಮಂದಿನ ಕರ್ಕೊಂಡ್ ಬಂದಿ.
ಹೌದಿಲ್ಲ?
ಹಾ ಹಾ
ನಂತರ ಮದುವೆಗೆ ಬಂದ್ರಿ.
ಮದ್ವಿಗೆ ಬಂದೆ.
ಮದುವೆಯೊಳಗು ಎಲ್ಲ ನಿನ್ನ ಬಂಧು ಬಳಗ ಕರ್ಕೊಂಡೇ ಬಂದಿದಿ.
ಒಂದ್ ಟಕ್ಕರ್ ಮಂದಿ ಬಂದಿರಿಪ್ಪ.
ಹೌದಿಲ್ಲ?
ಹಾ ಆತು.
ಮದುವೆ ಆಯ್ತು ಇಬ್ಬರದು, ಮದುವೆ ಆಯ್ತು. ಲಾಸ್ಟಕ್ಕೆ ಹೊಸದಾಗಿ ಬರುತ್ತೆ ಮುಂದ ನೀ ಹೆಂಗ ಸಂಗಾಟ ಕರ್ಕೊಂಡು ಬಂದಿ ಕರೆ, ನಾ ಹೆಂಗ ಒಬ್ಬನೇ ನಿನ್ನ ಮನೆಗೆ ಬಂದಿ ನೋಡದ, ಒಬ್ಬಳೇ ಬಂದಿ ನನ್ನತ್ತ.
ಹಾ ಹೌದು ಹೌದು. ಹಾ
ಇದ್ರಾಗ ನೀ ಧೈರ್ಯನೋ ಏನ ನಾ ಧೈರ್ಯ ಅನ್ನತ್ತ.
ಬರಬ್ಬರಿ ಅದ್ರಪ್ಪ ಮಾತ.
ಹೌದಿಲ್ಲ?
ಹೌದು.
ಬಸವಣ್ಣ ಹೆಣ್ಮಕ್ಕಳಿಗೆ ಮಣ್ಣು ತಿನ್ನೋ ಕಂಪನಿ ಅಂತ ಹೇಳಬೇಡ.
ಹೇಳಬೇಡ.
ಹೌದಿಲ್ಲ?
ಹೌದು.
ಆ ಧೈರ್ಯ ನಿನಗಿಲ್ಲ.
ನಿನಗಿಲ್ಲ.
ನಿನಗೆ ಯಾಕ ಹೆಣ್ಮಕ್ಕಳಂಗ ನಿನಗೆ ಮಾಡ್ಲಿಕ್ಕೂ ಬರುವುದಿಲ್ಲ.
ಹೌದು ಹೌದ್ರಿಪ್ಪ.
ಆ ಒಂದು ಮಾತು ಹೇಳ್ತೀನಿ ಅನ್ನ, ಯಾಕಂದ್ರೆ ಮಣ್ಣು ತಿನ್ನೋ ಕಂಪನಿ ಅಂತ ಹೇಳ ಒಂದು ಮಾತು ನೆನಪಿಗೆ, ಮಣ್ಣಿನ ಬಗ್ಗೆ ನೆನಪಿಗೆ ಬರ್ಲಾಕತ್ತದ.
ಏನ್ರಿಪ್ಪ ಮಾತ?
ಪಾರ್ವತ ದೇವಿ ಮಣ್ಣಿನ ಗೊಂಬಿ ಮಾಡ್ಲಿಕ್ಕೆ ಪಾರ್ವತ ದೇವಿ ಮಣ್ಣಿನ ಗೊಂಬಿ ಜೀವಕಾಳಿ ತುಂಬಬೇಕಾದ್ರೆ ಈ ಶರೀರ ಮಣ್ಣಿನಿಂದ ತಯಾರಾಗ್ಯದ.
ಮಾಡ್ಲಿಕ್ಕತ್ತಿದ್ಲ್ರಿಪ್ಪ. ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಮಣ್ಣಿನ ಗೊಂಬೆ ಮಾಡೋ ಸಂದರ್ಭದಾಗ ಭೂಮಿ ತಾಯಿ ಬಲ್ಲೆ ಮಣ್ಣು ಇಸ್ಕೊಂಬರಕ್ ಹೋದ್ಲತ್ತ.
ಹಾ ಹಾ
ಭೂಮಿ ತಾಯಿ ಮಣ್ಣು ಕೊಡುದಿಲ್ಲ ಅಂದಳಕಿ.
ಮೊನ್ನೆ ಕೊಡಲ್ಲ ಅಂದ್ರಿಪ್ಪ.
ಮಣ್ಣು ಕೊಡುದಿಲ್ಲ ಅಂದಾಗ ಪಾರ್ವತಿ ಹೇಳ್ತಾಳ, ಯಾವ ತಾಯಿ ನೀ ಕೊಟ್ಟಿರ್ತಕ್ಕಂಥ ಮಣ್ಣ ಮೂರ್ ಹಿಡಿಯರ ಕೊಡು, ಒಂದ್ ಹಿಡಿಯರ ಮಣ್ಣು ಕೊಡು, ನೀ ಕೊಟ್ಟಿರ್ತಕ್ಕಂಥ ಮಣ್ಣ ನಾ ಉಪಯೋಗ ಮಾಡ್ಕೊಂಡು ಹೊಳ್ಳಿ ನಿನಗೆ ಕೊಡ್ತೀನಿ ಅಂದ್ರತ್ತಕಿ.
ಏನಂತ ಹೇಳ್ತಾಳ್ರಿಪ್ಪ? ಯವ್ವ ತಾಯಿ, ಹಾ ಹಾ ಕೊಡು, ಹೊಯ್ ರಿಟರ್ನ್ ನಿನಗೆ ಕೊಡ್ತೀನಿ ಅಂದಲ್ರಿಪ್ಪ.
ಆ ತೆಗ್ಗ ತೋಡಿ ಏನು ಮಣ್ಣು ಕೊಟ್ಟಿಳಲ್ಲ ಆಕಿ ಭೂತಾಯಿ, ಹೊಳ್ಳಿ ನಿನಗೆ ಕೊಡ್ತೀನಿ ಅಂತೇಳಿ ಪಾರ್ವತ ದೇವಿ ಮಾತು ಹೇಳಿದಾಗ ಹೊಳ್ಳಿ ಇದ ಆ ಮಣ್ಣು ಇಸ್ಕೊಂಡು ಬಂದು ಗೊಂಬಿ ಮಾಡಿ ತಯಾರು ಮಾಡಿ ಪರಮಾತ್ಮ ಜೀವಕಳಿ ತುಂಬಿದ.
ಹಾ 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 ಹಾ
ಇದೊಂದು ಶರೀರ ನಿರ್ಮಾಣ ಮಾಡಿದ.
ಹಾ
ಈ ಮಣ್ಣಿನ ಗಡಿಗೆ ಒಂದು ದಿನ ಮಣ್ಣಾಗಿ ಹೋಗುದದ.
ಹೋಗುದದ್ರಿಪ್ಪ.
ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಮಣ್ಣಿನ ಗಡೆಗೆ ಮಣ್ಣಾಗಿ ಹೋಗೋದದ.
ಹೋಗುದದ.
ಆ ಮಣ್ಣು ಹೊಳ್ಳಿ ಇದು ಹೊಳ್ಳಿ ಮಣ್ಣಿಗೆನೇ ಸೇರ್ತದ, ಇದು ಮಣ್ಣಿಗೆನೇ ಸೇರ್ತದ.
ಹೌದ್ರಿಪ್ಪ.
ಹೊಳ್ಳಿ ಮನುಷ್ಯರ ಮಣ್ಣು ಕೊಡ್ತೀವಿ ನೋಡಿ ನಾವು ಈಗ ಮಣ್ಣು ಭೂಮಿಯಾಗನೇ ಕೊಡ್ತೀವಿ.
ಮಣ್ಣು ಕೊಡ್ತೀವ್ರಿಪ್ಪ.
ಹೊಳ್ಳಿ ಭೂಮಿ ತಾಯಿ ಕೊಟ್ಟದ ಉಪಕಾರ ಕೊಟ್ಟದ ಇಸ್ಕೊಂಡಾಳ.
ಹೌದು ಹೌದು.
ಹಂಗೆ ನೀನು ಒಂದು ದಿನ ಮಣ್ಣು ಕೊಡ್ತಾಳ ಆಕೆ ತಾಯಿ, ನಿನ್ನ ಮಣ್ಣೇ ಕೊಡ್ತಾಳ.
ಮೊನ್ನೆ ಕೊಡ್ತಾಳ್ರಿಪ್ಪ.
ನೀ ಮಣ್ಣು ಇಸ್ಕೊಂತವನ ಹಂಗೇನು ಮಣ್ಣು ತಿನ್ನೋ ಕಂಪ್ನಿ ಅಂತ ಹೇಳಬೇಡ ಅನ್ನುವಂಥ ಮಾತನ್ನ ಅದೇ ಹಡೆದಿರ್ತಕ್ಕಂಥ ನೀ ಎಲ್ಲ ಜನ ನಗತಾರತಿ ಹೇಳಿಕತಿ.
ಹಾ. ಹೇಳಬೇಡ. ಹೇಳಿಕತ್ತಿ.
ಅದೇ ಮಣ್ಣು ತಿನ್ನೋ ಕಂಪನಿ ನಿನ್ನ ಹಡಿಲಿಲ್ಲ ಅಂದ್ರೆ ನೀ ಇಲ್ಲಿ ಬರ್ತಿದ್ದಿಲ್ಲ ಬಸವಣ್ಣ.
ಹಿಂಗ ಕೈಯಾಗ ಮೈ ಹಿಡ್ಕೊಂಡು ಮೈಕ್ ಹಿಡ್ಕೊಂಡು ಮಾತಾಡ್ತಿರ್ಕಿಲ್ಲ ಅಣ್ಣ.
ಅದಕ್ಕೆ ಇದೇ ಹೇಳಿಲ್ಲ, ನಡುವ ಆ ಮೂರೇ ತಿಂಗಳದಾಗ ಸಾವಿರಾರು ಸಲ ಇಳಿಸ್ಯಾನ ಕರೆ, ಒಂದೇ ಒಂಬತ್ತು ತಿಂಗಳ ಒಂಬತ್ತು ದಿನದಾಗ ಒಮ್ಮೆ ನಮ್ಮವ್ವ ನಿನ್ನ ಹೊಟ್ಟೆಗಿಂದ ಕೆಳಗಿಳಿಸಿದ್ರಪ್ಪ ಅಂದ್ರೆ ನೀನು ಹುಟ್ಟಿ ಬರ್ತಿದ್ದಿಲ್ಲ
ಹಾ ಹಾ. ಇಲ್ಲಿ ಸ್ಟೇಜ್ ಮೇಲೂ ನೀನ್ ಡಗ್ಗ ಬಾರಿಸ್ತಿರ್ಕಿಲ್ಲ.
ಬರ್ತಿದ್ದಿಲ್ಲ.
ಹೌದು ಹೌದು.
ಅದಕ್ಕಾಗಿ ಅದಕ್ಕೆ ತಾಯಿ ಅನ್ನೋದು ಜಗತ್ತಿನಾಗ ಭಾಳ ಶ್ರೇಷ್ಠದ, ಹೆಣ್ಣು ಅನ್ನೋದು ಭಾಳ ಶ್ರೇಷ್ಠದ ಶ್ರೇಷ್ಠದ ಅಂತ ತಿಳ್ಕೊಂಡು ಹೆಣ್ಣು ಜಗದ ಕಣ್ಣು ಅಂತ ಹೇಳಿದರು.
ಹಾ. ಶ್ರೇಷ್ಠ ಅದ್ರಿಪ್ಪ. ಹೌದು ಹೌದ್ರಿಪ್ಪ.
ನಡೆದಾಡ್ತಕ್ಕಂಥ ಭೂಮಿ ತಾಯಿ ಹೆಣ್ಣದ, ಕುಡಿತಕ್ಕಂಥ ನೀರು ಹೆಣ್ಣದ, ಉಣ್ತಕ್ಕಂಥ ಅನ್ನ ಹೆಣ್ಣದ, ಶರೀರ ಹೆಣ್ಣದ, ಶರೀರ ಹೆಣ್ಣದ, ಒಳಗ ಆತ್ಮ ಪರಮಾತ್ಮ ಗಂಡದ.
ಹೆಣ್ಣದ. ಹೆಣ್ಣದ. ಹೌದು ಹೌದು. ಹಾ ಹಾ. ಗಂಡ ಅದ್ರಿಪ್ಪ.
ಹೌದಿಲ್ಲ?
ಹೌದು.
ಈ ಗಂಡಿನ ಹೆಣ್ಣಿನ ಬಿಟ್ಟ ನಿಮ್ಮ ಗಂಡ ಇಲ್ಲ.
ಹಾ.
ಹಂಗೇನೆ ನೀ ಏನು ಹೇಳಿಸಿ ಮಾತಾಡಬೇಡ. ಹಡ್ದಿರ್ತಕ್ಕಂಥಕ್ಕೆ ತಾಯಿ ಹೆಣ್ಣ, ನಿನ್ನ ಎತ್ತಿ ಆಡಿಸಿರ್ತಕ್ಕಂಥ ಅಕ್ಕ ತಂಗಿಯರ ಹೆಣ್ಣ, ನಿನ್ನ ಮಗಳಾಗಿರ್ತಕ್ಕಂಥ ನನ್ನ ಮಗಳ ಹೆಣ್ಣ, ಹೆಣ್ಣದ ಹೆಣ್ಣ.
ಹೆಣ್ಣ. ಹೌದು ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಅಂತ ತಿಳ್ಕೊಂಡು ಹೆಣ್ಣು ಭಾಗ್ಯದ ಲಕ್ಷ್ಮಿನೂ ಹೆಣ್ಣೆ, ಮನೆಯೊಳಗೆ ಇದಿ ಲಕ್ಷ್ಮಿನೂ ಹೆಣ್ಣೆ.
ಹಾ ಹಾ. ಹೆಣ್ಣೆರಿಪ್ಪ.
ಹೌದಿಲ್ಲ?
ಹೌದು.
ಆಕಿನ ನೀ ಭಾಗ್ಯದ ಲಕ್ಷ್ಮಿ ಹಂಗ ಕಂಡಿ ನಿನ್ನ ಮನೆ ಉದ್ಧಾರ ಆಗ್ತದ.
ಉದ್ಧಾರ ಆಕ್ಕದ.
ನೀ ಜರ್ ಕಡತ ಬ್ಯಾರೆ ಥರದಿಂದ ನೋಡಿದಿ ನಿನ್ನ ಮನಿ ಹಾಳಾಗ್ತದ.
ಮನಿ ಹಾಳಕ್ಕದ, ಲಗುಟ ಹಲಿಗೆ ಹಸ್ತಿ.
ಹೌದಿಲ್ಲ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರ್ದನೆ ನಾಲ್ಕೇ ನುಡಿ ಚಾಲ್ ಹಾಡಿ ಆ ಹೆಣ್ಣು ಮಕ್ಕಳ ಬಗ್ಗೆನೇ ಹಾಡೋದೈತಿ.
ಹೌದು. ಹೇಳಿ. ಹಾಡಿ. ಹೌದು ಹೌದ್ರಿಪ್ಪ.
ಹೆಣ್ಣು ಮಕ್ಕಳಿಗೆ ಜೋಡ ಗುಂಡಿಗೆ ಹೆಂಗ ಗುಂಡಿಗೆ ಅದಾವ, ಗಂಡೆದೆಯ ಗುಂಡಿಗೆ ಅದಾವ ಅನ್ನುವಂಥ ಮಾತನ್ನ ಮಾಯಕ್ಕನ ಬಗ್ಗೆ ನಾಲ್ಕು ನುಡಿ ಚಾಲ್ ಹಾಡಿ ಚಾಲ ದಾಟಿ ನೀ ನನ್ನ ಪಾತ್ರಗಿತ್ತಿ
ಹಾ ಹಾ. ಹಾಡಿ. ನೀ ನನ್ನ ಹೆಂಗ ಮರಿತಿ ಇವನ್ರಿ.
ಯಾರನ್ನ? ಹೌದಿಲ್ಲ ಅನ್ನುವಂಥ ನಾಲ್ಕು ನುಡಿ ಚಾಲ ಹಾಡಿ ಪಾಳೆ ಕುರಮಿಟ್ಬಿಡು.
ಹೌದು. ಹಾಡಿ. ಹೌದು.